ಇಲ್ಲಿ ನೋಡ್ರಿ, ಇದು ಲೆವೆಲ್ ಇದೆ.
ಹ್ಞೂ ಸರ್.
ಇಲ್ಲಿ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಕಾಣ್ತದಲ್ಲ?
ಹೌದು ಸರ್.
ಕಾಲಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ ಸರ್.
ನೋಡೋಣಂತೆ. ಹಾಂ,
ಸರಿ ಸರ್.
ಕೂತ್ಕೊಳ್ರಿ. ಯಾವ ಊರು ಹೇಳ್ರಿ ನಿಮ್ಮದು?
ಸರ್, ನಮ್ಮದು ಬಿಜಾಪುರ ಸರ್.
ಬಿಜಾಪುರ ಅಲ್ಲ? ಈಗ ಏನೇನು ಸಮಸ್ಯೆ ಆಗ್ತದೆ? ಹೊಟ್ಟೆ ಉಬ್ಬರ ಇದೆಯಾ?
ಹೊಟ್ಟೆ ಉಬ್ಬರ ಇದೆ ಸರ್.
ಉಳಿದೇಗು,
ಉಳಿ ತೆಗೆ ಬರ್ತದೆ ಸರ್. ಮೈಕೈಲ್ಲ ನೋವು ಇದೆ ಸರ್.
ಹೊಟ್ಟೆ, ಗಂಟ್ಲು, ಉರಿ, ಸಂಕಟ.
ಹ್ಞೂ ಸರ್.
ಹೌದಲ್ಲ?
ಹೌದು ಸರ್.
ಇದು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಸರ್, ನನಗೆ 5-6 ವರ್ಷದಿಂದ ಸರ್.
5-6 ವರ್ಷದಿಂದ.
ಹೌದು ಸರ್.
ಆಮೇಲೆ ಭುಜ ನೋವಿದೆಯಾ?
ಹಾಂ ಸರ್, ಭುಜ ನೋವು ಇದೆ ಸರ್.
ಸೊಂಟ ನೋವಿದೆಯಾ?
ಹೌದು, ಇದೆ ಸರ್.
ಮೈಕೈ ನೋವು ಫುಲ್ ನೋವಿದೆ?
ಹಾಂ, ಇದೆ ಸರ್.
ಹೊಟ್ಟೆ ನೋವಿದೆ?
ಇದೆ ಸರ್.
ಆಮೇಲೆ ಬಾಯಿ ಹುಣ್ಣಾಗ್ತದೆ?
ಹಾಂ, ಬಾಯಿ ಹುಣ್ಣಾಗ್ತದೆ ಸರ್.
ಹೌದಲ್ಲ?
ಹೌದು ಸರ್.
ಆಮೇಲೆ ಆಸಿಡಿಟಿ ಟ್ಯಾಬ್ಲೆಟ್ಸ್ಗಳನ್ನ 6 ವರ್ಷಗಳಿಂದ ತಗೊತಾ ಇದ್ದೀರಿ ಅಂತ ಹೇಳಿದ್ರಿ ಅಲ್ವಾ? ತಗೊತಾ ಇದ್ದೀರಿ.
ಹೌದು ಸರ್.
6 ವರ್ಷಗಳಿಂದ ತಗೊಂಡ್ರೂ ಪ್ರಯೋಜನ ಆಯ್ತಾ ಏನಾದರೂ?
ಆಗಿಲ್ಲ ಸರ್.
ಆಗಿಲ್ಲ.
ಆಗಿಲ್ಲ ಸರ್.
ಈಗ ನೋಡೋಣ, ನಾನು ನಾಭಿ ಪ್ಲಸ್ ಮರ್ಮ ಚಿಕಿತ್ಸೆ ಎರಡನ್ನೂ ಮಿಕ್ಸ್ ಮಾಡಿ ನಾನು ಮಾಡ್ತೇನೆ ಟ್ರೀಟ್ಮೆಂಟು.
ಹ್ಞೂ ಸರ್.
ಟ್ರೀಟ್ಮೆಂಟ್ ಆದಮೇಲೆ ಹೊಟ್ಟೆ ಉಬ್ಬರ ಕಮ್ಮಿ ಆಯ್ತಾ ಇಲ್ಲ ಅಂತ ನಂಗೆ ಹೇಳಬೇಕು.
ಹ್ಞೂ ಸರ್. ಸರಿ ಸರ್.
ಹೊಟ್ಟೆ ನೋವಿದೆ ಈಗ, ಅದು ಹೆಂಗಿದೆ ಅಂತ ನಂಗೆ ಹೇಳ್ರಿ.
ಹಾಂ ಸರ್. ಸರಿ ಸರ್.
ಆಮೇಲೆ ಭುಜ ನೋವು ಈಗಿದೆ ಅಲ್ವಾ?
ಸ್ವಲ್ಪ ಇದೆ ಸರ್.
ಸ್ವಲ್ಪ ಇದೆ. ಸೊಂಟ ನೋವು ಇದೆಯಲ್ಲ?
ಹಾಂ, ಸೊಂಟ ನೋವು ಇದೆ ಸರ್.
ಇದೆಯಲ್ಲ?
ಹ್ಞೂ ಸರ್.
ಟ್ರೀಟ್ಮೆಂಟ್ ಆದಮೇಲೆ ಇರುತ್ತೋ ಇಲ್ಲ ನಂಗೆ ಹೇಳಬೇಕು.
ಸರಿ ಸರ್.
ಎಲ್ಲಿ 3 ಪಾಯಿಂಟ್ಸು: ಹೊಟ್ಟೆ ನೋವು, ಭುಜ ನೋವು, ಸೊಂಟ ನೋವು.
ಹ್ಞೂ ಸರ್. ಸರಿ ಸರ್.
ಇವನ್ನ ನಾನು ಫೋಕಸ್ ಮಾಡಿ ಈಗ ಮರ್ಮ ಚಿಕಿತ್ಸೆ ಮಾಡ್ತೇನೆ.
ಹ್ಞೂ. ಸರಿ ಸರ್.
ಮಾಡಿ ಆದಮೇಲೆ ನಂಗೆ ಇದೆಯೋ ಇಲ್ಲ ನಂಗೆ ಹೇಳ್ರಿ.
ಸರಿ ಸರ್.
ಓಕೆನಾ?
ಸರಿ ಸರ್.
ಹಾಂ, ಅಲ್ಲಿ ನಿಂತ್ಕೊಳ್ಳೋಣ. ಕಾಲು ಜೋಡಿಸಿ, ಕಾಲು ಕತ್ತೆತ್ತು ನೋಡ್ರಿ. ಇದು ಬೆರಳು ಎತ್ತರ ಇದೆ, ಕಾಣ್ತಾ ಇದೆಯಾ?
ಹೌದು ಸರ್.
ಮಾರ್ಕ್ ಮಾಡಿದ್ದೀನಿ ಪೆನ್ನಲ್ಲಿ.
ಹ್ಞೂ ಸರ್.
ಟ್ರೀಟ್ಮೆಂಟ್ ಆದಮೇಲೆ ಇದು ಸಮ ಆಗ್ತದೆ.
ಸರಿ ಸರ್.
ಇದು ಸಮ ಆಯ್ತು ಅಂತಂದ್ರೆ ನಾಭಿಯಲ್ಲಿ ವ್ಯತ್ಯಾಸ ಇರೋಂಥದ್ದು ಸೆಟ್ ಆಗ್ತದೆ.
ಸರಿ ಸರ್.
ಓಕೆ, ಮೈ ಲೂಸ್ ಬಿಡ್ರಿ.
ಹಾಂ ಸರ್.
ಆಮೇಲೆ ಇಲ್ಲಿ ಒಂದು ಪಾಯಿಂಟ್ ಇದೆ, ಅದನ್ನು ನಾನು ಒತ್ತೀನಿ, ನಿಮಗೆ ನೋವಾಗುತ್ತೆ.
ಹಾಂ ಸರ್. ಹ್ಞೂ ಸರ್. ಹಾಂ ಸರ್.
ಇದು ನೋವಿದೆಯಾ?
ಇಲ್ಲ ಸರ್,
ಇಲ್ಲ, ನೋವಿಲ್ಲ ಅಲ್ವಾ?
ಇಲ್ಲ ಸರ್.
ಇದು ನೋವಿದೆಯಾ?
ಇಲ್ಲ ಸರ್.
ಇಲ್ಲ.
ಹ್ಞೂ ಸರ್.
ಇದು ನೋಡ್ರಿ, ನೋವಿದೆ.
ಹ್ಞೂ ಸರ್. ಹಾಂ ಸರ್, ನೋವಿದೆ.
ನೋವಿದೆಯಲ್ಲ?
ಹಾಂ ಸರ್.
ಬಹಳ ಇದೆ ನೋವು.
ಹಾಂ ಸರ್. ಹಾಂ, ನೋವಿದೆ ಸರ್.
ಕರೆಂಟ್ ಹೊಡೆದಂಗೆ ಆಗುತ್ತಲ್ಲ?
ಹಾಂ ಸರ್, ಹೌದು ಸರ್.
ಹೌದಲ್ಲ?
ಹಾಂ.
ಇದು ಗೊತ್ತಿತ್ತ ನಿಮಗೆ?
ಇಲ್ಲ ಸರ್.
ಇದು ನಾನು ನಿಮಗೆ ಹೇಳಿದ್ಮೇಲೆ ಗೊತ್ತಾಗಿರೋದು.
ಹೌದು ಸರ್.
ಟ್ರೀಟ್ಮೆಂಟ್ ಆದ್ಮೇಲೆ ಈ ನೋವು ಇರಬಾರದು.
ಸರಿ ಸರ್.
ಈ ನೋವು ಹೋಯ್ತು ಅಂತಂದ್ರೆ ನಿಮ್ದು ನಾಭಿ ಸೆಟ್ ಆಯ್ತು ಅಂತ ಅರ್ಥ.
ಹಾಂ ಸರ್. ಸರಿ ಸರ್.
ಓಕೆ, ಇದಕ್ಕಿಂತ ಜಾಸ್ತಿ ಇದು ನೋವಿರುತ್ತೆ ನೋಡ್ರಿ.
ಸರಿ ಓಕೆ ಸರ್. ಹಾಂ, ಆಯ್ತು ಸರ್.
ಇದೆಯಾ?
ಆಯ್ತು ಸರ್.
ಟ್ರೀಟ್ಮೆಂಟ್ ಆದ್ಮೇಲೆ ಇದಕ್ಕಿಂತ ಜಾಸ್ತಿ ಒತ್ತೀನಿ ನಾನು.
ಹಾಂ.
ಇದೆಯಾ ಇಲ್ಲ ನಂಗೆ ಹೇಳಬೇಕು.
ಸರಿ.
ಓಕೆ,
ಓಕೆ ಸರ್.
ನೋಡಿ, ಇದಿಲ್ಲ.
ಇಲ್ಲ ಸರ್.
ಹೌದಲ್ಲ?
ಇಲ್ಲ ಸರ್.
ಓಕೆ, ಮೈ ಲೂಸ್ ಬಿಡ್ರಿ.
ವಯಸ್ಸೆಷ್ಟು?
ವಯಸ್ಸು 34 ಸರ್.
ಕಾಲು ಮಡಚ್ರಿ ಇದನ್ನ. ಇದೊಂದೇ ತೊಡೆ ಮೇಲೆ ಹಾಕ್ರಿ.
ಹ್ಞೂ ಸರ್. ಹ್ಞೂ ಸರ್.
ಲೂಸ್ ಬಿಡ್ರಿ.
ಹ್ಞೂ.
ಚಾಚಿ. ಇದು ಮಡಚ್ರಿ. ಬಿಡ್ರಿ. ಕಾಲ್ ಮೇಲೆ ಎತ್ರಿ ಇದು.
ಹ್ಞೂ.
ಬಿಡ್ರಿ. ಇದೆತ್ರಿ. ಬಿಡ್ರಿ. ಇದೆತ್ರಿ. ಬಿಡ್ರಿ. ಇದೆತ್ರಿ. ಬಿಡ್ರಿ. ಎರಡು ಎತ್ರಿ. ಬಿಡ್ರಿ. ಶರ್ಟ್ ಒಂದು ಸ್ವಲ್ಪ ಮೇಲ್ ಮಾಡ್ರಿ.
ಹ್ಞೂ
ಶರ್ಟ್ ಎತ್ರಿ ಮೇಲೆ.
ಸರ್. ಸ್ವಲ್ಪ ಕಡಿಮೆ ಐತಿ.
ಆಮೇಲೆ ಎತ್ರಿ. ಬಲಗಾಲ್ ಮೇಲೆ ಎತ್ರಿ. ಬಿಡ್ರಿ. ಎಡಗಾಲ್ ಎತ್ರಿ. ಬಿಡ್ರಿ. ಬಲಗಾಲು. ಬಿಡ್ರಿ. ಎಡ. ಬಿಡ್ರಿ. ಶರ್ಟ್ ಕೆಳಗೆ ಬಿಡ್ರಿ.
ಹ್ಞೂ.
ಇದು ಹೊಕ್ಕಳಕ್ಕೆ ಹಿಡ್ಕೊಂಡು ಡಬ್ ಮಲಗ್ರಿ.
ಹ್ಞೂ ಸರ್. ಪೂರ್ತಿ ಡಬಲ್ ಸರ್.
ಹಾಂ, ಪೂರ್ತಿ. ಸ್ವಲ್ಪ ಇತ್ತ ಬರ್ರಿ, ನನ್ನ ಕಡೆ ಜರ ಬರ್ರಿ.
ಇಲ್ಲ ಸರ್.
ಹಾಂ.
ಪೂರ್ತಿ ಡಬಲ್.
ಹಾಂ, ಕೈ ಮೇಲೆ ತಗೊಳ್ರಿ ಎರಡು. ಹಾಂ, ಕೈ. ಓಕೆ, ಕಂಫರ್ಟ್ ಇದೆಯಲ್ಲ?
ಹ್ಞೂ ಸರ್.
ಈ ಕೈಯು ಈ ಕಾಲ ಮೇಲೆ ಎತ್ರಿ. ಇದು ಇದು ಬಿಡ್ರಿ. ಇದು ಇದು ಮೇಲೆ ಎತ್ರಿ. ಬಿಡ್ರಿ. ಇದು ಇದು ಮೇಲೆ ಎತ್ರಿ. ಬಿಡ್ರಿ. ಇದು ಇದು ಎತ್ರಿ. ಬಿಡ್ರಿ. ಸಾಕು ಸಾಕು. ಆ ಕಡೆ ತಿರುಗ್ರಿ.
ಈ ಕಡೆ ಸರ್.
ಆ ಕಡೆ. ಹಾಂ, ಅದು ಕೊಡ್ರಿ ಬಾಲ್. ಹಂಗ ಮಕ್ಕಳು ಮಕ್ಕಳು ಹಂಗೆ ಹಂಗೆ ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ.
ಮೇಲೆ ಸರ್.
ಹಿಂದಕ್ಕೆ ಹಿಂದಕ್ಕೆ.
ಕೆಳಗಡೆ.
ಹಿಂದಕ್ಕೆ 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 ಹಿಂದಕ್ಕೆ. ಹಾಂ, ಕೈ ಕಟ್ರಿ. ಈ ಮ್ಯಾಲಿನ ಕಾಲು ಮಡ್ಚ್ರಿ. ಈ ಕಡೆ ತಿರುಗ್ರಿ. ಉಸಿರೊಳ ತಗೊಳ್ರಿ. ಬಿಡ್ರಿ. ಹಾಂ, ಲಟ್ ಅಂತಲ್ಲ ಇಲ್ಲಿ.
ಹ್ಞೂ ಸರ್.
ಈ ಕಡೆ ತಿರುಗ್ರಿ. ಕೈ ಕಟ್ರಿ. ಇದು ಮಡ್ಚ್ರಿ. ಕತ್ ಕೆಳಗೆ ಬಿಡ್ರಿ. ಆ ಕಡೆ ಹೊರಡ್ರಿ. ತಿರುಗ್ರಿ. ಉಸಿರೊಳ ತಗೊಳ್ರಿ. ಬಿಡ್ರಿ. ಸೀದಾ ಮಲಗ್ರಿ. ಕಾಲು ಜೋಡಿಸ್ರಿ. ಕತ್ತೆತ್ ನೋಡ್ರಿ, ಮಾರ್ಕ್ ಕಾಣ್ತದ?
ಹಾಂ ಸರ್, ಲೆವೆಲ್ ಆಗಿದೆ ಸರ್.
ಲೆವೆಲ್ ಆಗಿದಾವ.
ಹ್ಞೂ.
ಹೌದಾ?
ಹ್ಞೂ ಸರ್.
ಇದು ಒಂದು ಪಾಯಿಂಟ್.
ಹ್ಞೂ ಸರ್.
ನೆಕ್ಸ್ಟ್ ಇಲ್ಲಿ ನೋವಿತ್ತಲ್ಲ?
ಹ್ಞೂ ಸರ್.
ಇದು ಆಗ್ಲೂ ನೋವಿರಲಿಲ್ಲ, ಈಗಲೂ ಇಲ್ಲ, ಹೌದಾ?
ಇಲ್ಲ. ಹ್ಞೂ.
ಇದು ಆಗ್ಲೂ ಇಲ್ಲ, ಈಗಲೂ ಇಲ್ಲ.
ಇಲ್ಲ ಸರ್. ಹೌದು.
ಇದು ಇತ್ತು ಅವಾಗಲೇ.
ಹಾಂ ಸರ್.
ಈಗ ಐತೆ ನೋಡ್ರಿ.
ಇಲ್ಲ ಸರ್.
ಒತ್ತೀನಿ, ಇನ್ನೂ ಜ್ವರ ಒತ್ತೀನಿ.
ಏನೂ ಇಲ್ಲ ರೀ.
ಇದೆಯಾ?
ಇಲ್ಲ ಸರ್.
ಇಲ್ಲ. ಇದು ಏನು ಇತ್ತು ಅಲ್ವಾ?
ಹ್ಞೂ ರೀ.
ಇದೈತೆ ಈಗ?
ಇಲ್ಲ ರೀ, ಇಲ್ಲ.
ಇಲ್ಲ, ಹೌದಾ?
ಹ್ಞೂ ಸರ್.
ಇದು ಇಲ್ಲ.
ಇಲ್ಲ.
ಇದು ಸೆಟ್ ಆಗಿದೆ ಅಂತ ಇದು ಪ್ರೂಫ್.
ಹಾಂ ಸರ್.
ಗೊತ್ತಾಯ್ತಾ?
ಹಾಂ ಸರ್.
ಇದು ಸೆಟ್ ಆಗಿರೋದು ಮತ್ತೆ ಜರುಗಬಾರ್ದು ಅಂದ್ರೆ ನೀವು ಯಾವತ್ತೂ ಹಿಂಗ್ ಡೈರೆಕ್ಟ್ ಆಗಿ ಹೇಳಬಾರ್ದು.
ಹ್ಞೂ ಸರ್. ಹಾಂ ಸರ್.
ಮಗ್ಲಾಗಿ ಕೈ ಊರಿ ಹೇಳಬೇಕು.
ಹಾಂ ಸರ್.
ಎದ್ದಾಡ್ರಿ, ಕೆಳಗೆ ಬರ್ರಿ.
ಈ ಥರ ಇದೆ ಸರ್.
ಹಾ, ಕೈ ಊರ್ಬೇಕು ಕೆಳಕ್ಕೆ. ಹಿಡೀರಿ, ಕೆಳಗೆ ಹಿಡೀರಿ. ಹಿಂಗೆ ಹಿಡ್ಕೊಳ್ರಿ. ಎತ್ತಿರಿ ಮ್ಯಾಲ ಕೈ. ಆ ಕಡೆ ತಿರುಗ್ರಿ. ಹಿಂದಕ್ಕೆ ಬೆಂಡ್ ಆಗುತ್ತೆ ಎಷ್ಟಾಗತ್ತೆ ಅಷ್ಟು. ಹಾ, ಬಿಡ್ರಿ. ಉಸಿರು ಒಳ ತಗೊಳ್ರಿ. ಬಿಡ್ರಿ. ತಗೊಳ್ರಿ. ಬಿಡ್ರಿ. ತಗೊಳ್ರಿ. ಬಿಡ್ರಿ. ಮೈ ಲೂಸ್ ಬಿಡ್ರಿ.
ಹ್ಞೂ.
ಕಡೆ ತಿರುಗ್ರಿ. ಕೈ ಕೊಡ್ರಿ. ಜೋಡಿಸ್ರಿ ಅದೆರಡು ಲೈನ್. ಈಗ ಇಲ್ಲಿ ನೋಡ್ರಿ.
ಲೆವೆಲ್ ಆಗ ಸರ್.
ಓಕೆ.
ಲೆವೆಲ್ ಆಗ.
ಈಗ ವಾಕ್ ಮಾಡ್ರಿ, ಹೊಟ್ಟೆ ಹಗರಾಗಿರುತ್ತೆ ನೋಡ್ರಿ.
ಹಾಂ.
ಹಾಂ ಸರ್, ಸ್ವಲ್ಪ ಹೊಟ್ಟೆ ಭಾರ ಕಮ್ಮಿ ಅನಿಸ್ತದೆ ಸರ್.
ಹೊಟ್ಟೆ ಭಾರ ಕಮ್ಮಿ ಆಯ್ತಲ್ಲ?
ಹಾಂ.
ಸೊಂಟ ನೋವು ಇರಲ್ಲ, ವಾಕ್ ಮಾಡಿ ನೋಡಿ.
ಹಾಂ ಸರ್, ಇಲ್ಲಿ ಕಡಿಮೆ ಆಯ್ತು ಸರ್.
ಸೊಂಟ ನೋವು?
ಹಾಂ ರೀ.
ಕುಂತ ಎದ್ದಾಡ್ತೀರಾ?
ಹಾಂ ಸರ್.
ಕೂತ್ಕೊಳ್ರಿ.
ಹ್ಞೂ.
ಎದ್ದಾಡ್ರಿ. ಸೊಂಟ ನೋವಿಲ್ಲ? ಇಲ್ಲಲ್ಲ? ಭುಜ ನೋವು?
ಭುಜ ನೋವು ಏನಿಲ್ಲ ಸರ್, ಇಲ್ಲ.
ಏನಿಲ್ಲ.
ಹ್ಞೂ.
ಓಕೆ, ಇದು ನಾಭಿ ಮತ್ತೆ ಮರ್ಮ ಚಿಕಿತ್ಸೆ ಅಂತ ಇದಕ್ಕೆ.
ಹಾಂ ಸರ್.
ಇನ್ನು ಮೇಲೆ ನಾನು ಹೇಳ್ದಂಗೆ ಕರೆಕ್ಟ್ ಮೆಡಿಸಿನ್ಸ್ ಓಕೆನಾ? ಇಂಪ್ರೂವ್ಮೆಂಟ್ ಇದೆಯಲ್ಲ?
ಹಾಂ ಸರ್.
ಅಲ್ಲಿ ಕೇಳೋಣ, ಹೇಳಿ. ಹಾಂ, ಓಕೆನಾ?
ಹಾಂ ಸರ್, ಓಕೆ ಸರ್.
ಸೊಂಟ ನೋವಿಲ್ಲ?
ಇಲ್ಲ ಸರ್.
ಭುಜ ನೋವಿಲ್ಲ?
ಇಲ್ಲ ಸರ್.
ಹೊಟ್ಟೆ ನೋವೆಲ್ಲ ಕಮ್ಮಿ ಆಗಿದೆ?
ಹಾಂ, ಕಡಿಮೆ ಆಯ್ತು ಸರ್.
ಓಕೆ, ಒಳ್ಳೆ ಕಟ್.